ಆತ್ಮೀಯರೇ ನಮಸ್ಕಾರ. ಇದು Madhushri Reflection YouTube channel ಪ್ರಸ್ತುತಿ. ನಾನು ನಿಮ್ಮ ಮಹೇಶ್.
ಜಲಶಕ್ತಿ ಯುವಶಕ್ತಿ ಎಂಬ ವಿಷಯದ ಕುರಿತು ಜಲಶಕ್ತಿಯನ್ನು ಉಳಿಸಲು ಏನಾದರೂ ಮಾಡಲು ನಿಮ್ಮಿಂದ ಸಾಧ್ಯವಾಗುತ್ತದೆಯಾ ಎಂಬ ವಿಚಾರವನ್ನು ತಮ್ಮಲ್ಲಿ ವಿನಂತಿಸಿಕೊಂಡಾಗ ನೀವು ಕೂಡ ಬಹಳಷ್ಟು ಖುಷಿಯಿಂದ ಈ ಕೆಲಸದಲ್ಲಿ ಭಾಗವಹಿಸುವುದಾಗಿ ಒಪ್ಕೊಂಡಿದ್ರಿ. ಅದರ ಜೊತೆಗೆ ನೀವು ತುಂಬ ಅತ್ಯುತ್ತಮವಾಗಿ ನನ್ನ ಜೊತೆ ಕೆಲಸ ಮಾಡಿದ್ದೀರಿ. ಈ ಭೂಮಿ ತಾಯಿ ಋಣವನ್ನು ತೀರಿಸಲಿಕ್ಕಾಗಿ ಕಾಣದ ಎಷ್ಟೋ ಕೈಗಳು ಯಾವುದೇ ಫಲಾಪೇಕ್ಷೆ ಇಲ್ಲದೆ ತೆರೆಮರೆಯಲ್ಲಿ ಕೆಲಸ ಮಾಡುತ್ತಿವೆ. ನಾನು ಕೂಡ ಕಳೆದ ಇಪ್ಪತ್ತು ವರ್ಷಗಳಿಂದ ಈ ಜಲಸೇವೆ ಮಾಡುವ ಕೈಂಕರ್ಯದಲ್ಲಿ ನನ್ನನ್ನು ನಾನು ತೊಡಗಿಸಿಕೊಂಡಿದ್ದೇನೆ. ಹೀಗಾಗಿ ಯುವ ಜನತೆ ಆದ ನೀವುಗಳು ಈ ಜಲಸೇವೆ ಮಾಡಲು ಎಲ್ಲಿಯೂ ಕೂಡ ಹೋಗಬೇಕಾಗಿಲ್ಲ. ನಿಮ್ಮ ನಿಮ್ಮ ಮನೆ ಮನೆ ಅಕ್ಕಪಕ್ಕ ಸಾರ್ವಜನಿಕ ನೀರಿನ ಟ್ಯಾಂಕರ್ ಇದಾವಲ್ಲ, ಮೊನ್ನೆ ನಾವೆಲ್ಲ ಹೋಗಿದ್ವಿ, ಜಲ ಜಾಗೃತಿ ಸಂದೇಶಗಳನ್ನು ಬರೆದ್ವಲ್ಲ, ಆ ರೀತಿ ನಿಮ್ಮ ಮನೆಯಲ್ಲಿ, ನಿಮ್ಮ ಬೀದಿಗಳಲ್ಲಿ, ನಿಮ್ಮ ಊರಿನಲ್ಲಿ ಸಾರ್ವಜನಿಕ ಜಲ ಸಂಪನ್ಮೂಲಗಳು ಏನಿದಾವು ಆ ನೀರನ್ನು ಬಳಸಬೇಕಾದ್ರೆ ಸ್ವಲ್ಪ ವಿವೇಚನೆಯಿಂದ ಅಗತ್ಯಕ್ಕೆ ತಕ್ಕಂತೆ ಹಿತಮಿತವಾಗಿ ಬಳಸಿದರೆ ಸಾಕು. ಅಂದರೆ ನಮ್ಮ ಉದ್ದೇಶ ಏನು, ನೀರು ವ್ಯರ್ಥವಾಗಿ ಹೋಗಬಾರ್ದು, ನಮಗೆ ಎಷ್ಟು ಬೇಕೋ ಅಷ್ಟನ್ನು ಬಳಸಲಿ, ಬಟ್ ಅಲ್ಲಿ ವ್ಯರ್ಥ ಪೋಲಾಗಬಾರ್ದು. ನಿರಂತರವಾಗಿ ಸೋರ್ತಾ ಇರ್ತವೆ. ನಾವೆಲ್ಲ ನೀವೆಲ್ಲ ನೋಡಿದ್ರಿ, ಈಗ ನಿಮಗೆ ಜ್ವಲಂತ ಸಾಕ್ಷಿನೇ ತೋರಿಸಿದ್ದೀನಿ, ಎಷ್ಟೊಂದು ಸುಮ್ಮ ಸುಮ್ಮನೆ ಸೋರ್ತಾ ಇರ್ತೈತಿ. ಅದನ್ನು ತಾವೇ ಮನೆ ಮುಂದುಗಡೆ ಇದ್ದರೂ ಕೂಡ ಅದನ್ನು ಸರಿಯಾಗಿ ರಿಪೇರಿ ಮಾಡಿ ಸೋರ್ತಾ ಇರೋ ನೀರನ್ನು ತಪ್ಪಿಸುವಂತಹ ಕೆಲಸವನ್ನು ಮಾಡ್ತಾಯಿಲ್ಲ. ಹೀಗಾಗಿ ಜಸ್ಟ್ ನೀವು ನಮ್ಮ ಜೊತೆಗೆ ಮಾಡಬೇಕಾಗಿದ್ದಿಷ್ಟೇ, ಸೋರ್ತಾ ಇರೋ ನಲ್ಲಿನ ಬಂದ್ ಮಾಡಿ. ಇಂಥ ಕೆಲಸವನ್ನು ಮಾಡ್ತಾ ಇರಬೇಕಾದ್ರೆ ಕೆಲವೊಮ್ಮೆ ಸಮಸ್ಯೆಗಳು ಬರ್ತವೆ. ಆ ಸಮಸ್ಯೆಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡ್ರಿ. ಯಾಕಂದ್ರೆ ಸಮಸ್ಯೆ ಯಾರಿಗಿಲ್ಲ ಹೇಳ್ರಿ, ಎಲ್ಲರಿಗೂ ಸಮಸ್ಯೆ ಇರ್ತವೆ. ನಾನು ಕೂಡ ಇಂಥ ಕೆಲಸ ಮಾಡ್ಲಿಕ್ಕೆ ಹೋಗಿ ಮನೆಗೆ ಲಘುನ ಹೋಗಲಿಲ್ಲ ಅಂದ್ರೆ, ಲೇಟಾಗಿ ಹೋದ್ರೆ ಮನೆಗೆ ಕೇಳ್ತಾರೆ, ಯಾಕೆ ಬಂದಿಲ್ಲ, ಇಂಥ ಕೆಲಸ ಎಲ್ಲ ಮಾಡೋಕ್ಕೆ ಹೋಗಿ ಏನಾದರೂ ಹೆಚ್ಚು ಕಡಿಮೆ ಆದರೆ ಏನು ಮಾಡ್ಕೊತೀರಿ ಅಂಥೇಳಿ. ಯಾಕಂದ್ರೆ ಮನೆ ನೋಡಿರಿ, ಆ ನೀರಿನ ಟ್ಯಾಂಕ್ ಹತ್ರ ಹೋಗಿ ನಾವು ಅಕ್ಷರ ಬರೆದು ಬರಬೇಕಾದ್ರೆ ಗಟಾರ ದಾಟ್ಬೇಕಾದ್ರೆ ನಾನು ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಬೀಳ್ತಿದ್ದೆ, ಯಾರೋ ಹಿಡ್ಕೊಂಡ್ರು ನನ್ನ. ಹೀಗಾಗಿ ಹೆಚ್ಚು ಕಡಿಮೆ ಆಗ್ತಾ ಇರ್ತವೆ ಅಂಥೇಳಿ ನಾವು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋಕೆ ಹೋಗಬಾರ್ದು. ಸಮಸ್ಯೆ ಬರ್ತಾವಂತೇಳಿ ನಾವು ಬಸ್ ಹತ್ತೋದು ಬಿಡ್ತೀವಿ, ಬಸ್ ಆಕ್ಸಿಡೆಂಟ್ ಆಗ್ತಾವಂತೇಳಿ ಬಸ್ ಹತ್ತೋದು ಬಿಡೋಂಗಿಲ್ಲ.
ಆಗೋ ಕೆಲಸ ಆಗ್ತಿರ್ತೈತಿ, ಯಾವಾಗ ಏನಾಗಬೇಕು ಅದು ಆಗೇ ಆಗ್ತೈತಿ. ಹಾಗಾಗಿ ನಾವು ಮಾಡ್ತಾ ಇರ್ತಕ್ಕಂಥ ಕೆಲಸ ಭಕ್ತಿಯಿಂದ, ಶ್ರದ್ಧೆಯಿಂದ, ಮುಂಜಾಗ್ರತೆಯಿಂದ ಗಮನವಿಟ್ಟು ಕೆಲಸವನ್ನು ಮಾಡಿದರೆ ನಮ್ಮನ್ನು ಯಾರೂ ಕಾಪಾಡೋದು ಬೇಕಾಗಿಲ್ಲ. ಯಾವುದೋ ಒಂದು ರೂಪದಲ್ಲಿ ಭಗವಂತನಾದರೂ ನಮ್ಮನ್ನು ಕೈ ಹಿಡಿದೇ ಹಿಡಿತಾನೆ. ಹಾಗಾಗಿ ನಾವು ಮಾಡ್ತಾ ಇರೋ ಕೆಲಸ ಒಳ್ಳೇದು ಹೌದಲ್ವೋ? ನಾವು ನಮ್ಮ ಮನಃಶಾಂತಿಗೋಸ್ಕರ ಕೆಲಸ ಮಾಡೋಣ, ಯಾರನ್ನೂ ಮೆಚ್ಚಿಸ್ಲಿಕ್ಕಾಗಿ ಕೆಲಸ ಮಾಡೋದು ಬೇಡ. ನಾವು ಮಾಡುವ ಕೆಲಸ ಭಗವಂತನಿಗೆ ಇಷ್ಟ ಆದರೆ ಸಾಕು, ನಾಲ್ಕಾರು ಜನರಿಗೆ, ಪ್ರಾಣಿ ಪಕ್ಷಿಗಳಿಗೆ ಒಳ್ಳೇದಾದ್ರೆ ಸಾಕು, ಈ ಗ್ರಾಮಕ್ಕೆ ಒಳ್ಳೇದಾದ್ರೆ ಸಾಕು, ಈ ಭೂಮಿ ತಾಯಿಯ ಋಣ ತೀರಿಸಲಿಕ್ಕೆ ನಾವು ಮಾಡ್ತಾ ಇರ್ತಕ್ಕಂಥ ಇದೊಂದು ಒಳ್ಳೆ ಕೆಲಸ ಅಂತ ತಿಳ್ಕೊಂಡು ಮಾಡೋಣ. ಹೀಗಾಗಿ ನೀವು ಕೂಡ ವಿಶೇಷವಾಗಿ ಜಲ ಸಂರಕ್ಷಣೆಯ ವಿಷಯದಲ್ಲಿ ಕೇವಲ ಮಾರ್ಚ್ ತಿಂಗಳಲ್ಲಿ ಮಾತ್ರ ಜಲ ಸಂರಕ್ಷಣೆಗೆ ಆದ್ಯತೆ ನೀಡದೆ ವರ್ಷ ಪೂರ್ತಿ ಅಂದರೆ ನಿತ್ಯ ಜೀವನದಲ್ಲಿ ಕೂಡ ಇದನ್ನು ಅತ್ಯಂತ ಗಂಭೀರ ವಿಷಯವಾಗಿ ಪರಿಗಣಿಸಿ ನೀರನ್ನು ಉಳಿಸಿ ಬೆಳೆಸಿ ಮುಂದಿನ ಪೀಳಿಗೆಗೂ ಕೂಡ ಇದನ್ನು ಉಳಿಸಲು ನೀವು ಮಾಡುವ ಪ್ರಯತ್ನಕ್ಕೆ ನಿರಂತರವಾಗಿ ನಮ್ಮ ಸಹಕಾರ ಇದ್ದೇ ಇರುತ್ತಂತ ಹೇಳ್ತಾ ಯಾವಾಗಲೂ ನಾವು ನಿಮ್ಮೊಂದಿಗಿರ್ತೀವಿ. ನಿಮ್ಮ ಕೆಲಸವನ್ನು ನೀವು ಮುಂದುವರಿಸಿ. ಜೈ ಜೀವಜಲ.